ಹಡಿನಬಾಳದ ರಾಗಶ್ರೀ ಸಂಗೀತ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಹಾಗೂ ಶ್ರೀ ರಾಘವೇಂದ್ರ ಭಾರತಿ ಸಂಸ್ಕೃತ ಮಹಾವಿದ್ಯಾಲಯದ ಸಂಯುಕ್ತಾಶ್ರಯದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವ ಗುರುಪೌರ್ಣಿಮೆ ಅಂಗವಾಗಿ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ನಡೆದ ನಾದ ವೇದ ಸಂಗೀತ ಕಾರ್ಯಕ್ರಮ ಜನಮನ ಗೆಲ್ಲುವಲ್ಲಿ ಯಶಸ್ವಿಯಾಯಿತು. ರಾಗಶ್ರೀಯ ರಜತ ಸಂಭ್ರಮದ ಈ ವರ್ಷದ ಪ್ರಯುಕ್ತ ಸುಬ್ರಹ್ಮಣ್ಯನಿಗೆ 6 ಗಂಟೆಗಳ ಶಾಸ್ತ್ರೀಯ ಸಂಗೀತ ಸೇವೆಯನ್ನು ಸಮರ್ಪಿಸಲಾಯಿತು. ಸಂಗೀತ ವಿದ್ಯಾಲಯದ ಕಿರಿಯ ವಿದ್ಯಾರ್ಥಿಗಳು ದೇವರ ನಾಮ ಪ್ರಸ್ತುತಪಡಿಸಿದರೆ, ಹಿರಿಯ ವಿದ್ಯಾರ್ಥಿಗಳಾದ ಇಂಚರಾ ನಾಯ್ಕ್, ಭಾಗ್ಯಲಕ್ಷ್ಮಿ ಭಟ್ ಹಡಿನಬಾಳ, ರಂಜಿತಾ ನಾಯ್ಕ್, ಪ್ರಥಮ ಭಟ್, ಶ್ರೀನಿಧಿ ಹೆಗಡೆ, ಪ್ರಸನ್ನ ಭಟ್ ಉಡುಪಿ, ಸಂಗೀತಾ ನಾಯ್ಕ್ ಇವರುಗಳು ಭಿನ್ನ ಭಿನ್ನ ರಾಗಗಳನ್ನು ಪ್ರಸ್ತುತಪಡಿಸಿದರು. ಇವರಿಗೆ ತಬಲಾದಲ್ಲಿ ಸಮರ್ಥ ಹೆಗಡೆ, ಯೋಗಾನಂದ ಭಟ್, ವಿನಾಯಕ ಹರಡಸೆ ಸಾಥ್ ನೀಡಿದರೆ, ಮನೋಜ್ ಭಟ್ ಸಂವಾದಿನಿ ಸಾಥ್ ನೀಡಿದರು. ಯೋಗಾನಂದ ಭಟ್ ಉತ್ತಮವಾಗಿ ತಬಲಾ ಸೋಲೋ ನುಡಿಸಿದರು. ಕುಮಾರ ರಾಕೇಶ್ ಭಟ್ ಕೊಳಲು ವಾದನ ನುಡಿಸಿದರು. ವೇದ ವಿದ್ಯಾರ್ಥಿಗಳು ವೇದಘೋಷಗೈದು ಮೆಚ್ಚುಗೆಗೆ ಪಾತ್ರರಾದರು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ರಾಜು ಹೆಬ್ಬಾರ್, ಖ್ಯಾತ ತಬಲಾ ವಾದಕರು ಮಾತನಾಡಿ, ಜ್ಞಾನದಿಂದ ಮನುಷ್ಯ ಪೂರ್ಣತೆಯನ್ನು ಪಡೆಯುತ್ತಾನೆ, ಆ ಜ್ಞಾನ ದೇಗುಲವೇ ಗುರು ಎಂದು. ಸಂಗೀತ ಮತ್ತು ವೇದದಲ್ಲಿ ಗುರುಗಳಿಗೆ ಇಂದು ಕೂಡ ಮಹತ್ವದ ಸ್ಥಾನ ಇದೆ. ಈ ಸಂಸ್ಕಾರ, ಸಂಸ್ಕೃತಿ, ಸಂಗೀತವನ್ನು ಉಳಿಸಿ ಬೆಳೆಸುವಲ್ಲಿ ರಾಗಶ್ರೀ ಕಳೆದ 25 ವರ್ಷಗಳಿಂದ ಅವಿರತ ಶ್ರಮ ಪಡುತ್ತಿರುವುದು ನಮ್ಮೆಲ್ಲರ ಹೆಮ್ಮೆ ಎಂದು ಶ್ಲಾಘಿಸಿದರು.
ಅಧ್ಯಕ್ಷತೆ ವಹಿಸಿದ್ದ ದೇವಾಲಯದ ಕಾರ್ಯದರ್ಶಿಗಳಾದ ಎನ್ಎಂ ಭಟ್ ಮಾತನಾಡಿ, ನಮ್ಮ ದೇವಾಲಯ ಸಾಂಸ್ಕೃತಿಕ, ಆಧ್ಯಾತ್ಮಿಕ, ಧಾರ್ಮಿಕ ಸತ್ಸಂಗ ಕಾರ್ಯಗಳಿಗೆ ಆಶ್ರಯವನ್ನು ನೀಡುತ್ತಿದೆ ಎಂದು, ಇಂತಹ ಕಾರ್ಯಗಳು ನಡೆದು ಸಮಾಜದಲ್ಲಿ ಶಾಂತಿ ನೆಮ್ಮದಿ ನೆಲೆಸಬೇಕು ಎಂದು ವಿವರಿಸಿದರು. ಮುಖ್ಯ ಅತಿಥಿಗಳಾದ ಪಿಎನ್ ಭಟ್, ಆರ್ಜಿ ಭಟ್ ಕುಮಟ ಹಾಗೂ ಹಿರಿಯ ಸಂಗೀತ ಸಂಘಟಕರಾದ ಎಸ್ ಶಂಭು ಭಟ್, ಡಾಕ್ಟರ್ ಅಶೋಕ್ ಹುಗ್ಗಣ್ಣನವರು ವೇದಿಕೆಯಲ್ಲಿದ್ದರು. ಇದೇ ಸಂದರ್ಭದಲ್ಲಿ ಸಂಗೀತ ಗುರುಗಳಾದ ಡಾಕ್ಟರ್ ಅಶೋಕ್ ಹುಗ್ಗಣ್ಣನವರ್, ವೇದ ಗುರುಗಳಾದ ಡಾಕ್ಟರ್ ನಾಗಪತಿ ಭಟ್, ವಿದ್ವಾನ್ ಶಿವಾನಂದ ಭಟ್, ವಿದ್ವಾನ್ ಎನ್ಜಿ ಹೆಗಡೆ ಕೆಪ್ಪೆಕೇರಿ ಇವರನ್ನು ನಾಗಶ್ರೀ ಸಂಗೀತ ಶಿಷ್ಯರು, ಸಂಸ್ಕೃತ ವಿದ್ಯಾಲಯದ ಶಿಷ್ಯರು ಒಗ್ಗೂಡಿ ಗುರುವಂದನೆ ಸಮರ್ಪಿಸಿದರು. ಡಾಕ್ಟರ್ ನಾಗಪತಿ ಭಟ್ ಗುರುವಿನ ಮಹತ್ವ ಕುರಿತು ತಮ್ಮ ಆಳ ಪಾಂಡಿತ್ಯದ ಮಾತುಗಳನ್ನಾಡಿದರು. ನಂತರದಲ್ಲಿ ಕಲಾಶ್ರೀ ಪುರಸ್ಕೃತ ಡಾಕ್ಟರ್ ಅಶೋಕ್ ಹುಗ್ಗಣ್ಣನವರ್ ರಾಗ ಮಾಲಕಂಸನ್ನು ಪಾಂಡಿತ್ಯಪೂರ್ಣವಾಗಿ ಪ್ರಸ್ತುತಪಡಿಸಿದರು. ಇವರಿಗೆ ವಿದ್ವಾನ್ ಎನ್ಜಿ ಹೆಗಡೆ ತಬಲ ಹಾಗೂ ಶ್ರೀ ಹರಿಶ್ಚಂದ್ರ ನಾಯ್ಕ್ ಸಂವಾದಿನಿ ಸಾಥ್ ನೀಡಿದರು. ಸೇರಿದ ಅಪಾರ ನಾದ ವೇದ ಸ್ತೋತ್ರಗಳನ್ನು ರಾಗಶ್ರೀ ಪ್ರಾಚಾರ್ಯ ವಿದ್ವಾನ್ ಶಿವಾನಂದ ಸ್ವಾಗತಿಸಿ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಪ್ರಸನ್ನ ಭಟ್ ವಂದಿಸಿದರು. ಡಾಕ್ಟರ್ ಗಣಪತಿ ಭಟ್, ಜಿವಿ ಹೆಗಡೆ ಗುಡ್ಡೆ, ಎನ್ಜಿ ಅಪಗಾಲ, ಕೆವಿ ಹೆಗಡೆ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. ಇದೊಂದು ವಿಶೇಷವಾದ ಕಾರ್ಯಕ್ರಮ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. Nudisiri news desk, Honnavar.